Hi friends, welcome to Usha Fun Fudz. ಇದು ಬೆಣ್ಣೆಹಣ್ಣು. ಇದರಿಂದ ನಾನು ರಾಗಿ ರೊಟ್ಟಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈರುಳ್ಳಿ ತೊಗೊಂಡಿದ್ದೀನಿ, ಆಮೇಲೆ ಬೆಣ್ಣೆಹಣ್ಣು. ಇದು ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಹೆಚ್ಚಿದ್ದಕ್ಕೆ ಚೂರು ಅಚ್ಕಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಚೌಪರಲ್ಲಿ ಹೆಚ್ಚಿದ್ದೀನಿ ಅದನ್ನು. ಸ್ವಲ್ಪ ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಆಮೇಲೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಈ ಬೆಣ್ಣೆ ಹಣ್ಣು ಚೆನ್ನಾಗಿ ಹಣ್ಣಾದರೆ ಈ ಥರ ಸುಲಿಬೋದು. ಅದನ್ನು ಚೆನ್ನಾಗಿ ಸುಲಿಯೋಕ್ಕೆ ಬರುತ್ತೆ ಈ ಥರ. ಇಲ್ಲಾಂದರೆ ಈ ಥರ ಒಡೆದು ಅರ್ಧ ಮಾಡಿಕೊಂಡು ಈ ಥರ ಚಮಚದಲ್ಲಿ ತೆಕ್ಕೋಬೋದು. ಚೆನ್ನಾಗಿ ತೆಗಿಯೋಕ್ಕೆ ಬರುತ್ತೆ ಈ ಥರ. ತೆಗೆದು ಚೆನ್ನಾಗಿ ಅದನ್ನು ಪೇಸ್ಟ್ ಥರ ಮಾಡ್ಕೋಬೇಕು. ಒಂದು ಚಮಚದಲ್ಲಿ ನುರ್ಕೊಂಡ್ರು ನುರಿಯುತ್ತೆ. ಚೆನ್ನಾಗಿ ಪೇಸ್ಟ್ ಆದರೆ ಚೆನ್ನಾಗಾಗುತ್ತೆ. ಇದಕ್ಕೆ ಈಗ ಒಂಚೂರು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಆಮೇಲೆ ಅಜ್ವಾಯಿನ ಹಾಕ್ಕೋತಾ ಇದ್ದೀನಿ. ಇದು ಜೀರ್ಣಕ್ಕೆ ಒಳ್ಳೆಯದು. ಸ್ವಲ್ಪ ಕೈಯಲ್ಲಿ ಈ ಥರ ತಿಕ್ಕಿ ಹಾಕ್ಕೋಬೇಕು. ಒಂದು ಕಾಲು ಚಮಚ ಆಗೋಷ್ಟು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೋತೀನಿ ಈಗ. ಇದಕ್ಕೆ ರಾಗಿ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಮಾಡಬೇಕೋ ಅಷ್ಟು ರಾಗಿ ಹಿಟ್ಟು ಹಾಕ್ಕೋಬೋದು. ನಾನೀಗ ಒಂದು ಹಣ್ಣಿಗೆ 5 ರಾಗಿ ರೊಟ್ಟಿ ಆಗೋಷ್ಟು ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೋತೀನಿ. ಈಗ ಇದನ್ನು ಚೆನ್ನಾಗಿ ಕಲಸ್ಕೋತೀನಿ. ನೋಡಿಕೊಂಡು ಆಮೇಲೆ ನೀರು ಹಾಕ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೋತೀನಿ ಈಗ.
ಎಷ್ಟು ತೆಳ್ಳಗೆ ಬೇಕಾದರೂ ತಟ್ಕೋಬೋದು ಫ್ರೆಂಡ್ಸ್. ನೋಡಿದ್ರಲ್ಲ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಆಮೇಲೆ ಫೈಬರ್ ರಿಚ್ ಫುಡ್ ಇದು. ರಾಗಿನಲ್ಲೂ ಫೈಬರ್ ಇರುತ್ತೆ, ಆಮೇಲೆ ಬಟರ್ ಫ್ರೂಟಲ್ಲೂ ಕೂಡ ಒಳ್ಳೆ ಫೈಬರ್ ರಿಚ್ ಫುಡ್ ಅದು. ಹಾಗಾಗಿ ಇದಕ್ಕೆ ಹಾಕ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ತವಾ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಥರ ಸವರೋದ್ರಿಂದ ಮೇಲ್ಗಡೆ ಬೆಳ್ಳಗಾಗಲ್ಲ, ಎಣ್ಣೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ನೋಡಿದ್ರಲ್ಲ, ನೋಡೋಕ್ಕೂ ಚೆನ್ನಾಗಿ ಕಾಣ್ತಾ ಇದೆ, ಆಮೇಲೆ ತಿನ್ನೋಕ್ಕೂ ರುಚಿಯಾಗಿರುತ್ತೆ. ರುಚಿ ರುಚಿಯಾದ ರಾಗಿ ಮತ್ತು ಬಟರ್ ಫ್ರೂಟಿನ ಪರಾಠ ರೆಡಿಯಾಗ್ತಾ ಇದೆ. ಈಗ ಬಿಸಿ ಬಿಸಿಯಾದ ragi roti thalipeet ಅಂತಲೂ ಹೇಳ್ಬೋದು, ಪರಾಠ ಅಂತಲೂ ಹೇಳ್ಬೋದು. ಇದು ರೆಡಿಯಾಗಿದೆ. ಇದರ ಜೊತೆ ಇದು ಕರಿಬೇವಿನ ಚಟ್ನಿ ಪುಡಿ ಫ್ರೆಂಡ್ಸ್. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ಲ. ಇದರ ಜೊತೆ ತುಂಬ ಟೇಸ್ಟಿಯಾಗೂ ಇರುತ್ತೆ, ಚೆನ್ನಾಗಿರುತ್ತೆ. ಇದು ಕಡಲೆಬೇಳೆ ಚಟ್ನಿ ಪುಡಿ. ಆಮೇಲೆ ಮೊಸರನ್ನು ಕೂಡ ಹಾಕ್ಕೊಂಡು ತಿನ್ಬೋದು. ಎಷ್ಟು ಸಾಫ್ಟಾಗಿದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ. ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Bye bye.